Chapati ಎಷ್ಟು ಸಾಫ್ಟ್ ಆಗಿದೆ ಅಲ್ವಾ, ಏನು ಮಿಕ್ಸ್ ಮಾಡ್ತೀರಾ ಹಿಟ್ಟಲ್ಲಿ ನೀವು ಅಂತ. ಎಲ್ಲ ಥರದ ಧಾನ್ಯಗಳನ್ನ ತಂದುಬಿಟ್ಟು ಅದನ್ನು ಮನೆಯಲ್ಲೇ ಎಲ್ಲ ರೆಡಿ ಮಾಡಿಕೊಂಡು ಮಿಲ್ಗೆ ತೊಗೊಂಡೋಗಿ ಹಿಟ್ಟನ್ನ ರೆಡಿ ಮಾಡಿಸ್ಕೊಂಡು ಬರ್ತೀನಿ. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮನೆಯಲ್ಲಿ ಚಪಾತಿ ಹಿಟ್ಟು ಖಾಲಿಯಾಗಿತ್ತು, ಅದಕ್ಕಾಗಿ ನಾನಿವತ್ತು ಚಪಾತಿ ಹಿಟ್ಟು ಹೇಗೆ ರೆಡಿ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ತುಂಬ ಜನರು ಹಿಂದಿನ ವಿಡಿಯೋದಲ್ಲಿ ನಾನು ಯಾವಾಗ ಚಪಾತಿ ಮಾಡಿದ್ರು ಕೇಳ್ತಿರ್ತಾರೆ, ಚಪಾತಿ ಎಷ್ಟು ಸಾಫ್ಟ್ ಆಗಿದೆ ಅಲ್ವಾ, ಏನು ಮಿಕ್ಸ್ ಮಾಡ್ತೀರಾ ಹಿಟ್ಟಲ್ಲಿ ನೀವು ಅಂತ. ನಾನು ಬಂದ್ಬಿಟ್ಟು ಮಲ್ಟಿಗ್ರೈನ್ ಫ್ಲೋರ್ನ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಎಲ್ಲ ಥರದ ಧಾನ್ಯಗಳನ್ನ ತಂದುಬಿಟ್ಟು ಅದನ್ನು ಮನೆಯಲ್ಲೇ ಎಲ್ಲ ರೆಡಿ ಮಾಡಿಕೊಂಡು ಮಿಲ್ಗೆ ತೊಗೊಂಡೋಗಿ ಹಿಟ್ಟನ್ನ ರೆಡಿ ಮಾಡಿಸ್ಕೊಂಡು ಬರ್ತೀನಿ. ಸೊ ಅದನ್ನೇ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಬನ್ನಿ ಫ್ರೆಂಡ್ಸ್. ಫಸ್ಟ್ ಈ ಮಲ್ಟಿಗ್ರೈನ್ ಹಿಟ್ಟು ಮಾಡಲಿಕ್ಕೆ ಗೋಧಿ ತೊಗೊಂಡಿದ್ದೀನಿ. ಗೋಧಿನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇದು ಬಂದ್ಬಿಟ್ಟು ಜವಾರಿ ಗೋಧಿ ಅಂತ ಹೇಳಿ ಕರೀತಾರೆ. ಈ ಥರ ತೆಳ್ಳಗೆ ಉದ್ದುದ್ದಕ್ಕಿರತ್ತೆ. ಇದು ನೋಡಿ, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ವಾ? ತುಂಬ ಜನರು ನಾವೇನು ಮಾಡ್ತೀವಿ ಅಂದರೆ ಇದನ್ನೇ ಯೂಸ್ ಮಾಡ್ತೀವಿ. ಹಾಗಂತ ಹೇಳಿ ಇದು ಸರಿ ಇಲ್ಲ ಅಂತಲ್ಲ, ಇದರಲ್ಲಿ ಜಾಸ್ತಿ ಪೌಷ್ಟಿಕಾಂಶ ಇರುತ್ತೆ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡೋದು. ಈ ಗೋಧಿ ನಾನು 1 kg ಅಷ್ಟು ತೊಗೊಂಡಿದ್ದೀನಿ.
ಇನ್ನು ಬೇರೆ ಥರದ ಧಾನ್ಯಗಳೆಲ್ಲ ಸೇರಿಸಿದ್ರೆ ಸುಮಾರಾಗಿ 1.5 kg ಅಷ್ಟು ಆಗುತ್ತೆ. ನಾನು ಸ್ವಲ್ಪ ಸ್ವಲ್ಪನೇ ಮಿಲ್ಗೆ ಹಾಕಿಸ್ತೀನಿ, ಒಟ್ಟಿಗೆ 3 kg 5 kg ಆ ಥರ ಮಾಡಿಸ್ಕೊಳ್ಳಲ್ಲ, ಯಾಕೆಂದರೆ ಇರೋದಿಬ್ಬರಲ್ವ, ಸೊ ನಮಗೆ ಸಾಕಾಗತ್ತೆ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಬೇಕು ಅಂದರೆ ಇದನ್ನೇ ಡಬಲ್ ಮಾಡ್ಕೊಳ್ಳಿ. ಇನ್ನೊಂದೇನು ಗೊತ್ತಾ, ಈ ಗೋಧಿ ಬಳಸಿ ಚಪಾತಿ ಮಾಡಿದ್ರೆ ಚಪಾತಿ ತುಂಬಾ ರುಚಿಯಾಗಿರುತ್ತೆ. ನಿಮ್ಗೊಂದು ವೇಳೆ ಸಿಕ್ತು ಅಂದರೆ ಇದನ್ನು ಉಪಯೋಗಿಸಿ.
ಆಮೇಲೆ ನಾನಿಲ್ಲಿ ಒಂದು 1/4 ಕಪ್ನಷ್ಟು ರಾಗಿನ ತಗೊಂಡಿದ್ದೀನಿ. ರಾಗಿಯಲ್ಲಿ ಕಲ್ಲುಗಳೇನಾದರೂ ಇತ್ತು ಅಂದರೆ ಕ್ಲೀನ್ ಮಾಡಿಬಿಟ್ಟು ತಗೊಳ್ಳಿ.
ರಾಗಿಯಲ್ಲಿ ಹೈ ಕ್ಯಾಲ್ಶಿಯಮ್ ಇರುತ್ತೆ, ಬೋನ್ ಸ್ಟ್ರೆಂತ್ನ ಇಂಪ್ರೂವ್ ಮಾಡುತ್ತೆ, ವೆಯ್ಟ್ ಲಾಸ್ಗೆ ಹಾಗೆ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಇದು ಕಪ್ಪು ಗೋಧಿ, ನಾರ್ಮಲ್ ಗೋಧಿ ಇರುತ್ತಲ್ವ ಆ ಥರನೇ ಇರುತ್ತೆ, ಬಟ್ ಕಲರ್ ಚೇಂಜ್ ಇರುತ್ತೆ. ಇದರಲ್ಲಿ ಗುಡ್ ಸೋರ್ಸ್ ಆಫ್ ಫೈಬರ್ ಇದೆ ಮತ್ತು ಡೈಜೆಷನ್ಗೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸಿಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. 1/4 ಕಪ್ನಷ್ಟು ಕಡಲೆಕಾಳನ್ನ ತಗೊಂಡಿದ್ದೀನಿ. ಪ್ರೋಟೀನ್, ವಿಟಮಿನ್ಸ್ ಮತ್ತು ಮಿನರಲ್ಸ್ ಇರುತ್ತೆ. ಡೈಜೆಷನ್ಗೆ ಮತ್ತು ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಒಂದು 1/4 ಕಪ್ನಷ್ಟು ಮೆಕ್ಕೆಜೋಳ ಹಾಕ್ತಾ ಇದ್ದೀನಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಜಾಸ್ತಿ ಇರುತ್ತೆ, ಹಾಗೆ ಒಳ್ಳೆ ಫೈಬರ್ ಕೂಡ ಇರುತ್ತೆ. ಗಟ್ ಹೆಲ್ತ್ನ ಪ್ರಮೋಟ್ ಮಾಡಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೆ 1/4 ಕಪ್ನಷ್ಟು ಸೋಯಾ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಳ್ಳೆ ಪ್ರೋಟೀನ್ ಇರುತ್ತೆ ಮತ್ತು ಹಾರ್ಟ್ ಹೆಲ್ತ್ನ ಇಂಪ್ರೂವ್ ಮಾಡಲಿಕ್ಕೂ ಹೆಲ್ಪ್ ಮಾಡುತ್ತೆ. ನಾನು ತೋರಿಸಿರೋದ್ರಲ್ಲಿ ಯಾವುದೇ ಒಂದು ಇಂಗ್ರೀಡಿಯೆಂಟ್ ಇಲ್ಲ ಅಂದರೂ ಕೂಡ ಸ್ಕಿಪ್ ಮಾಡ್ಬೋದು. ಒಂದು 1/4 ಕಪ್ನಷ್ಟು ಓಟ್ಸ್ ತೊಗೊಂಡಿದ್ದೀನಿ. ಓಟ್ಸ್ನಲ್ಲಿ ಒಳ್ಳೆ ಫೈಬರ್ ಇರುತ್ತೆ, ಹಾಗೆ ವೆಯ್ಟ್ ಲಾಸ್ ಮಾಡೋರಿಗೂ ಕೂಡ ಇದು ತುಂಬಾ ಒಳ್ಳೆಯದು.
ಫ್ರೆಂಡ್ಸ್, ಈಗ ಈ ಎಲ್ಲ ಐಟಮ್ಸ್ನ ರೆಡಿ ಮಾಡ್ಕೊಂಡಿದ್ದೀವಲ್ವ, ಕೆಲವ್ರು ಏನು ಮಾಡ್ತಾರೆ ಅಂದರೆ ಇದರಲ್ಲೇ ಮಿಲೆಟ್ಸನ್ನು ಕೂಡ ಯೂಸ್ ಮಾಡ್ಕೊಳ್ತಾರೆ. ಮಿಲೆಟ್ಸ್ ಏನಾಗುತ್ತೆ ಗೊತ್ತಾ, ಯಾವುದೇ ಮಿಲೆಟ್ಸ್ ಆಗಲಿ ನಾವು ಅದನ್ನು ಒಂದು 6 to 12 hours ಚೆನ್ನಾಗಿ ನೆನೆಸ್ಬಿಟ್ಟು ಅದನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಬಟ್ ಇದಕ್ಕೆ ನೆನೆಸಿದ್ರೆ ಹಿಟ್ಟು ಮಾಡ್ಕೊಳ್ಲಿಕ್ಕಾಗಲ್ಲ. ನೆನೆಸಿ ಮತ್ತೆ ಒಣಗಿಸ್ಕೊಳ್ಳೋದು ಅದು ತುಂಬ ಪ್ರೋಸೆಸ್ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಅದು ಒಣಗಿಸಿ ರೆಡಿ ಮಾಡಿರೋ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾರೆ, ಅದು ಒಳ್ಳೆಯದೇ. ಬಟ್ ಡೈರೆಕ್ಟಾಗಿ ನಾವು ಮಿಲೆಟ್ಸನ್ನು ಯೂಸ್ ಮಾಡಬಾರ್ದು ಅಂತ ಕೂಡ ಹೇಳ್ತಾರಲ್ವ, ಹಾಗಾಗಿ ನಾನು ಮಿಲೆಟ್ಸ್ ಯೂಸ್ ಮಾಡೋಕ್ಕೆ ಹೋಗಲ್ಲ. ಅದಕ್ಕಂತಲೇ ಸಪ್ರೇಟಾಗಿ ಬೇರೆ ಬೇರೆ ಹಿಟ್ಟುಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ದೋಸೆ ಇಡ್ಲಿಗೆಲ್ಲ. ಬಟ್
ಯಾಕೆ ಅಂದರೆ ಅದ್ರ ಮೇಲೆ ಪೆಸ್ಟಿಸೈಡ್ಸ್ ಅದು ತುಂಬ ಹಾಕ್ಬಿಟ್ಟಿರ್ತಾರಲ್ಲ, ಕೆಮಿಕಲ್ಸ್ ಎಲ್ಲ, ಅದು ಚೆನ್ನಾಗಿ ವಾಶ್ ಆದರೆ ಚೆನ್ನಾಗಿರುತ್ತೆ ಅಂತ. ಇನ್ನೂ ಒಂದೇನು ಅಂದರೆ ಅದು ನೀರಲ್ಲಿ ನೆನೆಯುತ್ತಲ್ವ, ನೆನೆದಾಗ ಇನ್ನೂ ಅದ್ರದ್ದು
ಪೌಷ್ಟಿಕಾಂಶ ಜಾಸ್ತಿ ಆಗ.
ಪೌಷ್ಟಿಕಾಂಶ ಜಾಸ್ತಿ ಆಗುತ್ತೆ. ಒಂಥರ ಮೊಳಕೆ ಕಾಲಿದ್ದಂಗೆ ಆಗಿಬಿಡುತ್ತೆ ಅದು ಡಬಲ್.
ಹೌದು,
ಸೊ ಹಾಗಾಗಿ ನೆನೆಸಿ ತಿನ್ನಬೇಕು ಅಂತಾರೆ.
ಹಾಗಾಗಿ ನಾನು ಮಿಲೆಟ್ಸನ್ನು ಹಿಟ್ಟಿಗೆ ಬಳಸೋಕೆ ಹೋಗೋದಿಲ್ಲ. ಆ್ಯಂಡ್ ಇನ್ನು ಕೆಲವರಿಗೆ ಈ ಸೋಯಾ ತಿಂದರೆ ಆಗಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ನಿಮಗೆ ಯಾವ ಐಟಮ್ ಇಷ್ಟ ಇಲ್ವೋ ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಸೊ ನಾನು ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಮಗೆ ಈ ಥರ ಹಿಟ್ಟು ಮಲ್ಟಿಗ್ರೇನ್ ಹಿಟ್ಟಿದೆ ಅಲ್ವಾ, ಹೊರಗಡೆನೂ ಸಿಗುತ್ತೆ. ಬಟ್ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಾವೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ತೊಳೆದ್ಬಿಟ್ಟು ಒಣಗಿಸಿ ಮಾಡ್ಕೊಳ್ಳೋದ್ರಿಂದ ಹಿಟ್ಟು ಇನ್ನಷ್ಟು ದಿವಸ ಜಾಸ್ತಿ ನಾವು ಸ್ಟೋರ್ ಮಾಡ್ಬೋದು. ಜೊತೆಗೆ ಇದನ್ನು ನಾವೇ ತಯಾರಿಸಿರೋದ್ರಿಂದ ಹಿಟ್ಟೆಲ್ಲ ರೆಡಿ ಮಾಡ್ಕೊಳ್ತೀವಲ್ವ, ಆರೋಗ್ಯಕ್ಕೂ ಒಳ್ಳೆಯದು, ಆರಾಮ್ಸೆ ತಿನ್ಬೋದು ಭಯ ಇಲ್ಲದೆ. ಹಾಗಾಗಿ ನಾನು ಇದನ್ನು ರೆಡಿ ಮಾಡ್ಕೊಳ್ತೀನಿ. ಈಗೇನು ಮಾಡ್ಬೇಕು ಗೊತ್ತಾ, ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಡೋಣ. ನಾನು ಇವನ್ನೆಲ್ಲ ಏನು ರಾಗಿ, ಕಡಲೆಕಾಳು ಇವೆಲ್ಲ ಸಪ್ರೇಟ್ ಸಪ್ರೇಟಾಗಿ ತೊಳೆದು ಒಣಗಿಸಿಟ್ಕೊಂಡಿರೋದೆ. ಮತ್ತು ಈ ಓಟ್ಸ್ ಒಂದೇ ನಾನು ತೊಳೆದಿಲ್ಲ, ಓಟ್ಸ್ ತೊಳೆದ್ರೆ ಮೆತ್ತಗಾಗ್ಬಿಡುತ್ತೆ, ಹಾಗಾಗಿ ತೊಳೆದಿಲ್ಲ. ಇವೆಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಗೆ ಗೋಧಿನ ಕೂಡ ಅಷ್ಟೇ ನಿನ್ನೆ ತೊಳೆದ್ಬಿಟ್ಟು ಒಣಗಿಸಿದೆ, ಇನ್ನೊಂದು ಸಲ ಹಾಕಿ ಬರ್ತೀನಿ. ನಾನು ಈ ರೀತಿ ಬ್ಯಾಚ್ ವೈಸು ಒಣಗಿಸಿಟ್ಕೊಳ್ತೀನಿ. ಈಗ ಮಳೆ ಸ್ಟಾರ್ಟ್ ಆಯಿತು ಅಂದರೆ ಒಣಗಿಸ್ಲಿಕ್ಕಾಗಲ್ಲ ಅಲ್ವಾ, ಅದಕ್ಕಾಗಿ ಇನ್ನೂ 1.5 kg ಅಷ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಿಟ್ಟು ಖಾಲಿ ಆಗದೆ ಮತ್ತೆ ಮಿಲ್ಗೆ ಹಾಕ್ಸ್ಕೊಳ್ತೀನಿ. ಈಗ ಎಲ್ಲವುದು ಮಿಕ್ಸ್ ಮಾಡಿಬಿಟ್ಟು ನಾನು ಈಗ ಒಣಗಕ್ಕೆ ಹಾಕಿದ್ದೀನಿ. ಇನ್ನೊಂದು 2 ಅವರ್ಸ್ ಚೆನ್ನಾಗಿ ಒಣಗಿಬಿಟ್ರೆ ಆನಂತರ ಮಿಲ್ಗೆ ಹಾಕ್ಸ್ಕೊಂಬರ್ತೀನಿ.
ಫ್ರೆಂಡ್ಸ್, ಇನ್ನು ಹಿಟ್ಟನ್ನ ಮಿಲ್ಗೆ ಹಾಕ್ಸ್ಕೊಂಬಂದಿದ್ದೀನಿ ನೋಡಿ. ನಾರ್ಮಲ್ ಚಪಾತಿ ಹಿಟ್ಟಿರುತ್ತಲ್ವ, ಆ ಥರನೇ ಇರುತ್ತೆ, ಏನು ಡಿಫ್ರೆನ್ಸ್ ಏನಿರೋದಿಲ್ಲ. ನಾವು ಈ ರೀತಿ ಮನೇಲೇ ಎಲ್ಲದನ್ನ ರೆಡಿ ಮಾಡಿಕೊಂಡು ಮಾಡಿಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಅಲ್ವಾ. ಹಾಗಾಗಿ ಈ ರೀತಿಯಾಗಿ ಹಿಟ್ಟನ್ನ ಬೀಸಿಸಿ ಇಟ್ಕೊಳ್ತೀನಿ. ಇದನ್ನ ನೈಸಾಗಿ ಹಾಕ್ಸ್ಕೋಬೇಕಷ್ಟೆ. ಈಗ ಈ ಹಿಟ್ಟನ್ನ ಬಳಸ್ಬಿಟ್ಟು ನಾನು ಚಪಾತಿ ಮಾಡ್ತಾ ಇದ್ದೀನಿ. ಇದಕ್ಕಾಗಿ 1 ಕಪ್ನಷ್ಟು ಮಲ್ಟಿಗ್ರೇನ್ ಫ್ಲೋರ್ನ ತಗೊಳ್ತಾ ಇದ್ದೀನಿ. ನೋಡಿ, ನಾವು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕಿ ಮಾಡ್ಬೋದು. ಜರಡಿ ಇಟ್ಕೊಂಡ್ಬಿಡೋಣ ಒಂದ್ಸಲ.
ಈಗ ಇದಕ್ಕೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ನೀವು ಇದಕ್ಕೆ ಪಾಲಕ್ ಸೊಪ್ಪು ಅಥವಾ ಮೆಂತ್ಯ, ಪಾಲಕ್ ಸೊಪ್ಪನ್ನ ಸ್ವಲ್ಪ ಕುದಿಸ್ಬಿಟ್ಟು ಅದನ್ನು ರುಬ್ಬಿ ಹಾಕೋಬೋದು, ಅಥವಾ ಮೆಂತ್ಯನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೋದು. ಒಳ್ಳೆ ಪರೋಟ ಕೂಡ ಆಗತ್ತೆ. ಇದರಿಂದ ಇಂಥದ್ದೇ ಮಾಡಬೇಕಂತ ಇಲ್ಲ, ಏನು ಬೇಕಾದರೂ ಮಾಡ್ಬೋದು. ಪ್ಯಾನ್ ಕೇಕ್ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರತ್ತೆ. ಇನ್ನು ನೆಕ್ಸ್ಟ್ ನಾನು ಅದನ್ನು ಹೇಗೆ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ. ತುಂಬ ಗಟ್ಟಿಯಾಗಲ್ಲದೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು ಚಪಾತಿ ಹಿಟ್ಟನ್ನ. ನೋಡಿ, ಇಷ್ಟು ಸಾಫ್ಟಾಗಿ ಕಲಿಸ್ಕೋಬೇಕು. ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ಒಂದು ಮುಚ್ಚಳನ ಮುಚ್ಚಿಟ್ಬಿಟ್ಟು ಒಂದು 15 ನಿಮಿಷ ಸೈಡಿಗೆ ಎತ್ತಿಡೋಣ. ಇನ್ನು ಚಪಾತಿಗೆ ಗೋರಿಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಗೋರಿಕಾಯಿನ ಈ ಥರ ನಾರೆಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು, ಅಥವಾ ಕೈಯಿಂದ ಮುರ್ಕೊಂಡ್ರೂ ಆಗತ್ತೆ. ಇದು ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಒಂದು ಲೋಟದಷ್ಟು ನೀರನ್ನ ಹಾಕೊಳ್ಳೋಣ. ನಾನು ಈ ಗೋರಿಕಾಯಿನ ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕೆಲವರು ಬಂದ್ಬಿಟ್ಟು ಹಂಚಿನ ಮೇಲೆ ಹುರಿದ್ಬಿಟ್ಟು ಮಾಡ್ತಾರೆ, ಇನ್ನು ಕೆಲವರು ನೀರಿನಲ್ಲಿ ಕುದಿಸ್ಬಿಟ್ಟು ಮಾಡ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗತ್ತೆ. ನಮ್ಮನೇಲಿ ಜಾಸ್ತಿ ಅಂದರೆ ಈ ಥರ ಸ್ಟೀಮ್ ಮಾಡಿಬಿಟ್ಟು ಒಗ್ಗರಣೆ ಮಾಡಿದ್ರೆ ಇಷ್ಟಪಡ್ತಾರೆ. ಈಗ ಇದ್ರ ಮೇಲೆ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ನ ಆನ್ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೋಬೇಕು. ಇದಾಗೋಷ್ಟರಲ್ಲಿ ಪಲ್ಯಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈ ಪಲ್ಯಕ್ಕೆ ಸ್ವಲ್ಪ ನಾನು ಚಟ್ನಿ ಪುಡಿನ ಮಿಕ್ಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅಥವಾ ಹಾಗೆ ಕೂಡ ಮಾಡ್ಬೋದು. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾನ ಸ್ವಲ್ಪ ಹುರ್ಕೊಳ್ಳೋಣ. ಶೇಂಗಾ ಬೀಜ ಹುರ್ಕೊಂಡಾಗಿದೆ. ಈಗ ಒಂದು ಪ್ಲೇಟ್ಗೆ ಹಾಕ್ಕೊಂಡ್ಬಿಡೋಣ. ಅದೇ ರೀತಿಯಾಗಿ ನಾನು 1 ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳನ್ನು ಕೂಡ ಹಾಕಿ ಹುರಿತಾ ಇದ್ದೀನಿ. ಇದು ಸ್ವಲ್ಪ ಚಿಟಪಟ ಅನ್ನೋವರೆಗೂ ಹುರ್ಕೊಂಡ್ರೆ ಸಾಕು. ಈಗ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಇವೆರಡು ಸ್ವಲ್ಪ ತಣ್ಣಗಾಗಬೇಕು, ಸೈಡಿಗೆ ಎತ್ತಿಟ್ಬಿಡ್ತೀನಿ. ನೆಕ್ಸ್ಟ್ ಈಗ ಒಂದು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಹಾಗೆ ಒಂದು ಟೊಮೆಟೊನ ಕೂಡ ಕಟ್ ಮಾಡಿ ಇಟ್ಕೊಳ್ಳೋಣ.
ಈಗ ಈ ಹುರಿದಿರುವಂತಹ ಶೇಂಗಾ ಬೀಜನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಹಾಗೆ ಹುಚ್ಚೆಳ್ಳು ಕೂಡ ಹಾಕ್ತಾ ಇದ್ದೀನಿ. ಒಂದು 6ರಿಂದ 7 ಬೆಳ್ಳುಳ್ಳಿ ಹೆಸಲನ್ನು ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಚಟ್ನಿ ಪುಡಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಅಚ್ಕಾರದ ಪುಡಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಬಿಡೋಣ. ಇದನ್ನು ಇನ್ನೂ ಸ್ವಲ್ಪ ರುಬ್ಕೋಬೇಕು. ಫ್ರೆಂಡ್ಸ್, ಈ ರೀತಿ ರುಬ್ತಾ ಇದ್ರೆ ಘಮ ಘಮ ಅನ್ನತ್ತೆ. ಅದು ಏನು ಆ ಪರಿಮಳಕ್ಕೇ ತಿಂದ್ಬಿಡ್ಬೇಕಂತ ಅನ್ಸತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ತುಂಬಾ ಸಖತ್ತಾಗಿರತ್ತೆ. ನೋಡಿ, ಈ ಥರ ಸ್ವಲ್ಪ ತರ್ತರಿಯಾಗಿ ರುಬ್ಬಿದ್ದೀನಿ. ಇದನ್ನು ಅನ್ನದ ಜೊತೆ ಅಥವಾ ಚಪಾತಿ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಂಚ್ಕೊಂಡು ತಿನ್ಬೋದು. ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಳ್ತೀನಿ ನಾನು. ಇದನ್ನು ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಒಂದು 10 ನಿಮಿಷ ಆಗಿದೆ. ಸ್ಟೌವ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಗೋರಿಕಾಯಿನೂ ಚೆನ್ನಾಗಿ ಬೆಂದಿದೆ ನೋಡಿ, ಕಲರ್ ಚೇಂಜ್ ಆಗಿಬಿಟ್ಟಿರುತ್ತೆ, ಬೆಂದಿದೆ. ಇನ್ನು ಇದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಕಟ್ ಮಾಡಿರೋ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಟೊಮೆಟೊ ಹಾಕ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಪುಡಿಗೂ ಉಪ್ಪು ಹಾಕಿರ್ತೀವಿ, ನೋಡಿ ಹಾಕೋಬೇಕು. ಹಾಕಿ ಒಂದ್ಸಲ ಮಿಕ್ಸ್ ಮಾಡೋಣ. ನಮ್ಮ ಬಳ್ಳಾರಿ ಸೈಡ್ ನಮ್ಮ ಅಜ್ಜಿ ಮನೆ ಇದೆ ಅಲ್ವಾ, ಅಲ್ಲೆಲ್ಲ ಈ ಥರನೇ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಖಾರದ ಪುಡಿ ಹಾಕಿ ಬೇಳೆ ಸಾರು ಮಾಡ್ತಾರೆ. ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿರುತ್ತೆ. ಈ ರೀತಿ ನೋಡಿ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಈಗ ಮತ್ತೆ ಇದಕ್ಕೆ ನೀರೇನು ಹಾಕಬಾರ್ದು. ನಾವು ಸ್ಟೀಮ್ ಮಾಡ್ಕೊಂಡಿದ್ವಲ್ವ ಗೋರಿಕಾಯಿನ, ಇದಕ್ಕೆ ಹಾಕ್ಕೊಂಡ್ಬಿಡ್ಬೇಕು. ಗೋರಿಕಾಯಿ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ನಿಮಿಷ ಈ ರೀತಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಯಾಕೆಂದರೆ ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇಂಥ ಪಲ್ಯಗಳಿಗೆಲ್ಲ ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕ್ತೀನಿ, ಹುಳಿ ಹುಳಿ ಆಗಿದ್ರೇ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ವ, ಆ ಪುಡಿನ ಹಾಕ್ಕೊಳ್ಳೋಣ. ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ಹಾಕ್ತೀನಿ.
ಒಂದ್ಸಲ ಎಲ್ಲ ಮಸಾಲೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ಟೌನ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಮತ್ತು ಈ ಪುಡಿ ಇದೆ ಅಲ್ವಾ, ಇದನ್ನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು 2 ವೀಕ್ಸ್ವರೆಗೂ ಇಟ್ಕೊಂಡು ಯೂಸ್ ಮಾಡ್ಬೋದು. ಈ ಥರ ಪಲ್ಯಗಳು ಮಾಡಲಿಕ್ಕೆ ಮತ್ತು ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ತಿನ್ನಲಿಕ್ಕೂ ಎಲ್ಲದಕ್ಕೂ ಚೆನ್ನಾಗಿರತ್ತೆ. ಬರೀ ಇದು ಗೋರಿಕಾಯಿ ಪಲ್ಯ ಒಂದೇ ಅಲ್ಲ, ಇನ್ನು ಹೀರೆಕಾಯಿ ಪಲ್ಯ ಮಾಡ್ಬೋದು ಇದರಲ್ಲಿ, ಇನ್ನೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮನೇಲಿ ಜಾಸ್ತಿ ಅಂದರೆ ಇದು ಚಪ್ರದ ಅವರೆಕಾಯಿ ಬರುತ್ತಲ್ವ ಅದು, ಮತ್ತು ಗೋರಿಕಾಯಿ ಪಲ್ಯನ ಈ ಥರ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇನ್ನೇನಿದಾಗಿದೆ, ಸ್ಟೋನ್ ಆಫ್ ಮಾಡಿಬಿಡೋಣ. ಪಲ್ಯ ಅಂತೂ ರೆಡಿ ಆಯಿತು. ಸೊ ಇನ್ನು ಚಪಾತಿ ಒಂದು ಮಾಡ್ಕೊಂಬಿಡೋಣ. ಫ್ರೆಂಡ್ಸ್, ಹಿಟ್ಟು ನೋಡಿ ಈ ಥರ ಕಲಸಿ ಇಟ್ಬಿಟ್ರೆ ಎಣ್ಣೆ ಹಚ್ಬಿಟ್ಟು ಇನ್ನೂ ಸ್ವಲ್ಪ ಸಾಫ್ಟಾಗಿ ಆಗುತ್ತೆ. ಈ ಥರ ಇರಬೇಕು ಚಪಾತಿಗೆ. ಪೂರಿ ಥರ ಕಲಿಸ್ಕೊಂಡ್ಬಿಟ್ರೆ ಲಟ್ಸುವಾಗ ತುಂಬ ಕಷ್ಟ ಆಗುತ್ತೆ, ಮತ್ತು ಚಪಾತಿನೂ ಸಾಫ್ಟಾಗಿರೋದಿಲ್ಲ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಈ ಥರ ಉಂಡೆಗಳನ್ನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಚಪಾತಿನ ಫಸ್ಟು ಈ ಥರ ಪೂರಿ ಸೈಜ್ಗೆ ಒತ್ಕೋಬೇಕು. ಆಮೇಲೆ ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸಲ ಒತ್ತಬೇಕಾಗತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ತೀನಿ. ಇದನ್ನು ಈ ಥರ ಫೋಲ್ಡ್ ಮಾಡಿ, ಅಂದರೆ ಈ ಥರ ಮಾಡಿದ್ರೆ ಚಪಾತಿ ಲೇಯರ್ ಲೇಯರ್ ಬರುತ್ತೆ. ಮತ್ತು ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ ಒತ್ಕೊಳ್ಳೋಣ. ಈ ಥರ ಎಲ್ಲ ಕಡೆನೂ ಒಂದೇ ಸಮ ಇರಬೇಕು. ನಾನೇನಿಲ್ಲ ಅಂದರೂ ಚಪಾತಿ ಒಂದು 7th ಸ್ಟ್ಯಾಂಡರ್ಡಿಂದನೂ ನನಗೆ ಮಾಡಿ ಅಭ್ಯಾಸ ಇದೆ. ಹಾಗಾಗಿ ಸ್ವಲ್ಪ ಚಪಾತಿ ಚೆನ್ನಾಗಿ ಮಾಡ್ತೀನಿ. ಅಂದರೆ ನಾನೇನು ಮಾಡ್ತಿದ್ದೆ ಗೊತ್ತಾ, ನಮ್ಮ ಪೇರೆಂಟ್ಸ್ ಎಲ್ಲಾದರೂ ಹೊರಗಡೆ ಹೋಗಿರ್ತಾರೆ ಅಂದ್ಕೊಳ್ಳಿ, ಅವಾಗ ಕಲಿಸ್ಬಿಡೋದು. ಅದು ಹಿಟ್ಟು ಕಲಿಸ್ಬೇಕಾದ್ರೆ ಗೊತ್ತಾಗ್ತಿರ್ಲಿಲ್ಲಲ್ವ, ಜಾಸ್ತಿ ಹಾಕೋದು ಕಲಸೋದು, ಅದನ್ನ ಮತ್ತೆ ನೀರು ಹಾಕ್ತೀವ ಮತ್ತೆ ಮೆತ್ತಗಾಗತ್ತಲ್ಲ, ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೋದು, ಆ ಥರ ಮಾಡಿಬಿಟ್ಟು ಇಷ್ಟು ಕಲಸಿ ಇಟ್ಬಿಡ್ತಾ ಇದ್ದೆ. ಕಲಿಸ್ಬಿಟ್ಟು ಮತ್ತೆ ಈ ಥರ ಚಪಾತಿ ಮಾಡಿ ರೌಂಡಾಗಿ ಬಂದಿಲ್ಲ ಅಂತ ಹೇಳಿದ್ರೆ ಒಂದು ಬಾಕ್ಸ್ ಇರುತ್ತಲ್ಲ, ಅದನ್ನು ತೊಗೊಂಡು ಕಟ್ ಮಾಡಿಬಿಟ್ಟು ಮತ್ತೆ ಆ ಹಿಟ್ಟನ್ನ ತೆಗೆದು ಇನ್ನೊಂದು ಸಲ ಉಂಡೆ ಮಾಡಿ ಮತ್ತೆ ಚಪಾತಿ ಮಾಡ್ತಾಯಿದ್ದೆ. ಸೊ ಈ ಥರ ಮಾಡಿ ಮಾಡಿನೇ ಇವತ್ತು ಹೀಗೆ ಚಪಾತಿ ಮಾಡೋದು ಕಲ್ತಿರೋದು. ನೋಡಿ, ಈ ಥರ ತೆಳುವಾಗಿ ಲಟ್ಸ್ಕೋಬೇಕು.
ಈ ರೀತಿ ಬಬಲ್ಸ್ ಬಂದಮೇಲೆ ಇದನ್ನು ನಿಧಾನಕ್ಕೆ ತಿರುವು ಹಾಕ್ಕೋಬೇಕು. ಈಗ ಎಣ್ಣೆನ ಅಪ್ಲೈ ಮಾಡಬೇಕು. ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ತೀನಿ. ನೋಡಿ, ಈ ಥರ ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇದಾಗಿದೆ ಈಗ ಫ್ರೆಂಡ್ಸ್. ಈಗ ಸರ್ವ್ ಮಾಡ್ಕೊಳ್ಳೋಣ. ಫಸ್ಟ್ ಪಲ್ಯ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಚಪಾತಿ. ಫ್ರೆಂಡ್ಸ್, ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ. ನೋಡಿದ್ರಲ್ಲ, ತುಂಬಾ ಸಾಫ್ಟಾಗಿದೆ. ನೀವು ಮಾಡಿ ಒಂದೆರಡು ದಿವಸ ಇಟ್ಕೊಂಡು ತಿಂದರೂ ಹೀಗೇನೆ ಇರುತ್ತೆ. ಮತ್ತು ಸ್ವಲ್ಪ ಮಾವಿನಕಾಯಿ.
ರಾತ್ರಿ ಊಟಕ್ಕೆ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ.
ಫ್ರೆಂಡ್ಸ್, ಇನ್ನು ಈಗ ಟೇಸ್ಟ್ ಮಾಡೋ ಟೈಮ್. ಒಂದು ಚಪಾತಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ನೋಡಿ, ಈ ಥರ ಲೇಯರ್ ಲೇಯರ್ ಬರುತ್ತೆ ನೋಡಿದ್ರಲ್ಲ. ಸೊ ಅಂದರೆ ಹೊಸದಾಗಿ ಮಾಡೋರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಈ ಥರ ತೋರಿಸಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಹೇಗೆ ಇಷ್ಟ ಬರುತ್ತೋ ಆ ಥರ ಮಾಡ್ಕೋಬೋದು. ನೋಡಿ, ತುಂಬಾ ಸಾಫ್ಟಾಗಿರುತ್ತೆ. ಈ ಥರ ತುಂಬ ಜನರು ಇಷ್ಟಪಡ್ತಾರೆ, ಲೇಯರ್ ಲೇಯರ್ ಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಹೀಗೆ ಮಾಡೋದು, ಹಾಗಾಗಿ ಹೀಗೆ ತೋರಿಸಿದ್ದೀನಿ. ಆ್ಯಂಡ್ ಇನ್ನೀಗ ಟೇಸ್ಟ್ ಮಾಡೋಣ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ, ಕರೆಕ್ಟಾಗಿ ಸಾಕಾಗಿದೆ. ಆ್ಯಂಡ್ ಚಪಾತಿನೂ ಅಷ್ಟೇ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಏನಂದರೆ ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಅಂದರೆ ನಾವು ಇದಕ್ಕೆ ಬೇರೆ ಧಾನ್ಯಗಳೆಲ್ಲ ಹಾಕಿದ್ದೀವಲ್ಲ, ಅದಕ್ಕಾಗಿ ಈ ಥರ ಒಂದು ಸಲ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಅದಕ್ಕಾಗಿ ಮಾವಿನಕಾಯಿ ಜೊತೆ ಸರ್ವ್ ಮಾಡ್ತಾ ಇರ್ತೇನೆ. ಕೆಲವರು ಹೇಳ್ತಾರೆ ನೀವೇ ತಿಂದ್ಬಿಟ್ಟು ನೀವೇ ಚೆನ್ನಾಗಿದೆ ಅಂತ ಹೇಳ್ತೀರ ಅಂತ. ಯಾಕೆಂದರೆ ನನಗೆ ಗೊತ್ತು ಯಾವ್ಯಾವ ಅಡುಗೆಗಳು ಚೆನ್ನಾಗಿರುತ್ತೆ, ಅದನ್ನು ಹೇಗೆ ಇಂಪ್ರೂವ್ ಮಾಡಬೇಕು ಅದನ್ನು ತಿಳ್ಕೊಂಡ್ಬಿಟ್ಟು ಮಾಡಿರ್ತೀನಿ. ಇವತ್ತಿನ ಈ ಫುಡ್ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನರು ಕೇಳ್ತಾ ಇದ್ರು ಹೇಗೆ ನೀವು ಸ್ಟಾರ್ಟಿಂಗಿಂದ ಅದನ್ನು ಪ್ರಾಸೆಸ್ ಎಲ್ಲ ತೋರಿಸಿ ಅಂತ, ಅಂದರೆ ಹಿಟ್ಟೆಲ್ಲ ಹೇಗೆ ರೆಡಿ ಮಾಡಿಕೊಂಡು ಬಿಸ್ಕೊಂಡು ಮಾಡ್ತೀರಿ ಅಂತ. ಸೊ ಅವರೆಲ್ಲರಿಗೋಸ್ಕರ ಅಂತ ಹೇಳ್ಬಿಟ್ಟು ಈ Recipe ತೋರಿಸಿದ್ದೀನಿ. ಸೊ ಇದೇ ನಮ್ಮ ರಾತ್ರಿ ಊಟ.
ಸೊ ನೋಡಿದ್ರಲ್ವಾ ನನ್ನ ಈ ಫುಡ್ ಬ್ಲಾಗ್ ಹೇಗಿತ್ತು ಅಂತ, ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತಲೇ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹಾಗೆ ನೀವು ರಾತ್ರಿ ಬರೀ ಚಪಾತಿ ಅಷ್ಟೇ ತಿಂತೀರಾ ಅಂತ ಹೇಳ್ತೀರಲ್ವಾ, ಇಷ್ಟೆಲ್ಲ ಧಾನ್ಯಗಳನ್ನು ಹಾಕಿ ಮಾಡಿರೋ ಅಂತಹ ಚಪಾತಿ ಮಾಡ್ತೀನಿ. ಸೊ ಇದರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗಂತ ಹೇಳ್ಬಿಟ್ಟು ಬರೀ ಚಪಾತಿ ಒಂದೇ ಅಲ್ಲ, ಮುದ್ದೆ, ರೊಟ್ಟಿ ಇದೆಲ್ಲವೂ ಮಾಡ್ಕೊಳ್ತಾ ಇರ್ತೀವಿ. ಆ್ಯಂಡ್ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.